ದಾಂಡೇಲಿಯ ಐಪಿಎಂ ಕಾರ್ಖಾನೆಯ ಹತ್ತಿರದ ಅರಣ್ಯ ಪ್ರದೇಶದಲ್ಲಿರುವ ಶ್ರೀ jangaleshwara ದೇವಸ್ಥಾನಕ್ಕೆ ಹರಿದು ಬಂದ ಭಕ್ತ ಸಾಗರ. ಕಾಳಿ ನದಿಗೆ ತಾಗಿಕೊಂಡಿರುವ ಸಮೃದ್ಧ ದಟ್ಟ ಅರಣ್ಯದಲ್ಲಿರುವ ಶಿವನ ಮಂದಿರವದು. ಆ ಕಾರಣಕ್ಕಾಗಿಯೇ ಈ ಮಂದಿರದ ಹೆಸರು jangaleshwara ದೇವಸ್ಥಾನ ಎಂಬುದಾಗಿದೆ. ಅಂದ ಹಾಗೆ dandeli ನಗರದ ಐಪಿಎಂ ಕಾರ್ಖಾನೆಯ ಹಿಂಬದಿಯಲ್ಲಿರುವ ಅರಣ್ಯ ಪ್ರದೇಶದಲ್ಲಿ ಭಕ್ತ ಜನರ ಆರಾಧನೆಗೆ ಪಾತ್ರವಾಗಿರುವ ದೇವರೇ ಶ್ರೀ jangaleshwara. ಐಪಿಎಂ ಕಾರ್ಖಾನೆ ಕಾರ್ಯನಿರ್ವಹಣೆಯಲ್ಲಿದ್ದಾಗ ಪ್ರತಿದಿನ ಇಲ್ಲಿ ಪೂಜೆ ನಡೆಯುತ್ತಿತ್ತು. ಕಾರ್ಖಾನೆ ಸ್ಥಗಿತಗೊಂಡ ನಂತರ ಈ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಎಂದು ಮಾತ್ರ ವಿಶೇಷ ಪೂಜೆಯನ್ನು ನೆರವೇರಿಸಲಾಗುತ್ತಿದೆ. ಅಂತೆಯೇ ಇಂದು ಬುಧವಾರ ಮಹಾಶಿವರಾತ್ರಿ ನಿಮಿತ್ತವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಶ್ರೀ ಜಂಗಲೇಶ್ವರನ ಸನ್ನಿಧಿಗೆ ಆಗಮಿಸಿ ಶ್ರೀ ಸ್ವಾಮಿಯ ದರ್ಶನವನ್ನು ಪಡೆದರು. ದಟ್ಟ ಕಾಡಿನ ಮಧ್ಯೆ ವಿರಾಜಮಾನನಾಗಿರುವ ಶ್ರೀ jangaleshwara ದೇವಸ್ಥಾನ ವಿಶಿಷ್ಟ ದೇವಸ್ಥಾನವಾಗಿ ಗಮನ ಸೆಳೆದಿದೆ. ಶ್ರೀ jangaleshwara ದರ್ಶನಕ್ಕೆ ಬರುವ ಭಕ್ತರ ಮನತಣಿಸಲು ಐಪಿಎಂ ನಿವಾಸಿ, ಸದ್ಯ ದುಬೈಯಲ್ಲಿ ಕೆಲಸದಲ್ಲಿರುವ ಪ್ರಮೋದ್ ನಾಯರ್ ಅವರ ಪ್ರಾಯೋಜಕತ್ವದಲ್ಲಿ ಅವರ ಕುಟುಂಬ ವರ್ಗದವರು ಹಾಗೂ ಪ್ರಮೋದ್ ನಾಯರ್ ಗೆಳೆಯರ ಬಳಗದವರು ಬಾಳೆಹಣ್ಣು, ತಂಪು ಪಾನೀಯ, ಬೆಲ್ಲವನ್ನು ಹಂಚಿ ಪ್ರತಿ ವರ್ಷದಂತೆ ಈ ವರ್ಷವೂ ತಮ್ಮ ಭಕ್ತಿ ಸಮರ್ಪಣೆಯನ್ನು ಮುಂದುವರೆಸಿದ್ದಾರೆ. ದೇವಸ್ಥಾನಕ್ಕೆ ಹೋಗುವ ಮುನ್ನವೇ ಪ್ರವಾಸೋದ್ಯಮಿ ಮುರಳೀಧರ್ ನಾಯಕ್ ಅವರು ಬಾದಾಮಿ ಹಾಲನ್ನು ವಿತರಿಸಿದರು. ಇಂದು ಬುಧವಾರ ಮಧ್ಯಾಹ್ನ 1 ಗಂಟೆಯ ನಂತರವೂ ಶ್ರೀ ಜಂಗಲೇಶ್ವರನ ಸನ್ನಿಧಿಗೆ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದರು.
ಹರ ಹರ ಹರ.
ಮಕ್ಕೊಂಬಿಟ್ರು, ನೀರು ಉಗ್ಗಿರ್ತಾಗ ಮತ್ತೆ. ಶಿವಾಯ ನಮೋ, ಶಿವಾಯ ನಮೋ, ಶಿವಾಯ ನಮೋ, ಶಿವಾಯ ನಮೋ, ಶಿವಾಯ ನಮೋ.